shivamogga ದ ಪೇಸ್ ಕಾಲೇಜಿನ ಪಿಯು ವಿದ್ಯಾರ್ಥಿ ಸಾತ್ವಿಕ್ ಕೆ.ವೈ ಕೂಡ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಈತ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ 16ನೇ ರ್ಯಾಂಕ್ ಬಂದಿದ್ದಾನೆ. ತನ್ನ ಸಾಧನೆಗೆ ಸಾತ್ವಿಕ್ ಹರ್ಷ ವ್ಯಕ್ತಪಡಿಸಿದ್ದಾನೆ. ಕಾಲೇಜಿನವರು ಸಹ ಅಭಿನಂದನೆ ಸಲ್ಲಿಸಿದ್ದಾರೆ.
ಜೊತೆ ಬನ್ನಿ, ಜೊತೆ ಬನ್ನಿ. ಹೊಸನಗರನಾ? ಹೊಸನಗರನಾ?
ಹಾಂ,
ಹಾಂ, ಹೇಗೆ ಅನಿಸ್ತದೆ ಎಲ್ಲ?
ಚೆನ್ನಾಗಿದೆ.
ಹ್ಞೂ ಹ್ಞೂ
97% SLC ತೆಗೆದಿದ್ದ. ಹಂಗಾಗಿ ನನಗೆ ಸಿಟಿ ಬೇಕು ಅಂತೇಳಿ ಒಳ್ಳೆ ಕಾಲೇಜಿಗೆ ಹಾಕಿದ್ದು ಪೇಸಿಗೆ.
ಹಾಂ ಹಾಂ
ಎಕ್ಸ್ಪೆಕ್ಟೇಷನ್ ಇತ್ತು, ಚೆನ್ನಾಗಿ ನಂಬರ್ ತೆಗಿತಾನೆ, ಒಳ್ಳೆ ಕೋಚಿಂಗ್ ಎಲ್ಲ ಸಿಕ್ಕಿದ್ರೆ ಅಂತ.
ಹಾಂ
ಇಲ್ಲ, ನನಗೆ ಮಧ್ಯಾಹ್ನ ಮೇಲೆ ರಿಸಲ್ಟ್ ಬರುತ್ತೆ ಅಂತೇಳಿ ಹೋಗಿ ಬಂದಿದ್ದು.
ಹ್ಞೂ
ಇಲ್ಲ 2 ಡೇಸ್ ಬಿಟ್ಟು ಬರ್ತಿದ್ದೆ ಹೊಸನಗರದಿಂದ.
ಹಾಂ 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 ಓಕೆ.
ಇಲ್ಲೇ ಇರೋಣ ನಾನೀಗ ಅಪ್ಪನ ಮನೇಲಿ. ಸ್ವಲ್ಪ
ಹೀಗೆ.
ಅಂದರೆ ಟೈಮಿಂಗ್ಸ್ ಇರಲಿಲ್ಲ ಸರ್, ಒಟ್ಟು ಮಿನಿಮಮ್ ಸ್ಲೀಪ್ ತೊಗೊಂಡು ಒಂದು 6 ಅವರ್ಸ್ ಸ್ಲೀಪ್ ತೊಗೊಂಡು ಉಳಿದ ಟೈಮ್ ಓದೋದು ಅಥವಾ ಏನಾದ್ರು ಮೊಬೈಲ್ ನೋಡೋದಾದ್ರೆ ಎಂಟರ್ಟೈನ್ಮೆಂಟ್ ಏನಾದ್ರು ಆ ಥರ ಮಾಡ್ತಿತ್ತು. ಟೈಮಿಂಗ್ಸ್ ಅಂತ ಏನಿರಲಿಲ್ಲ, ಒಂದೊಂದು ದಿನ ಒಂದೊಂದು ಥರ. ಬಟ್ ಮ್ಯಾಕ್ಸಿಮಮ್ ಟೈಮ್ ಓದ್ತಿತ್ತು, ಇಲ್ಲ ಮೊಬೈಲ್ ನೋಡ್ತಿತ್ತು. ಕಾಲೇಜಲ್ಲಿ ಕೋಚಿಂಗ್ ಚೆನ್ನಾಗಿ ಡೀಸೆಂಟಾಗಿದೆ ಸರ್, ಚೆನ್ನಾಗಿದೆ. ಬಟ್ ಚೆನ್ನಾಗಿದೆ ಕಾಲೇಜಲ್ಲಿ. ಕಾಲೇಜ್ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಕಾಲೇಜಲ್ಲಿ ಚೆನ್ನಾಗಿದೆ ಕೋಚಿಂಗ್ ಎಲ್ಲ. ಕಾಲೇಜಲ್ಲಿ ಅಂದರೆ ಎಜುಕೇಷ್ನಲ್ ರಿಲೇಟೆಡ್ ಎನ್ಕರೇಜ್ಮೆಂಟ್ ಇತ್ತು. ಮನೇಲಿ ಯಾವಾಗ ಏನು ಬೇಕಾದರೂ, ಯಾವ ಟೈಮಿಗೆ ಏನು ಬೇಕಾದರೂ ನಂಗೆ ಸಪೋರ್ಟ್. 590+ ಎಕ್ಸ್ಪೆಕ್ಟೇಷನ್ ಇದೆ ಸರ್. 595 ಬಗ್ಗೆ ಗೊತ್ತಿರಲಿಲ್ಲ, 590+ ಬರತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ.
ಸರ್, ಅದು ಎಕ್ಸ್ಪೆಕ್ಟೇಷನ್ ಇತ್ತು, ಅವನು 97 ಮೇಲೆ ಬರುತ್ತೆ, 98 99 ಬರುತ್ತೆ, ಒಳ್ಳೆ ಕೋಚಿಂಗ್ ಸಿಕ್ಕರೆ ಅಂತ ಗೊತ್ತಿತ್ತು. ಬಟ್ ಆದರೂ ಏನು ಮಾತಾಡೋಕ್ಕೆ ಗೊತ್ತಾಗ್ತಿಲ್ಲ, ಫುಲ್ಲು ಬ್ಲ್ಯಾಂಕ್ ಆಗಿದ್ದಾನೆ. ಅದು ಅವನು ಹಾರ್ಡ್ ವರ್ಕಿನ ಪರಿಶ್ರಮ, ಅವನು ಹಗಲು ರಾತ್ರಿ ಅಂತ ಏನೂ ಇಲ್ಲ, ಅವನಿಗೆ ಓದೋದು ಒಂದೇ. ಎಷ್ಟೊತ್ತಿಗಾಯ್ತು 12 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ, ಒಂದು 2 ಗಂಟೆ ನಿದ್ದೆ ಮಾಡಿದ್ದು ಉಂಟು ಅವನು. ಅವನು ಒಂದು ಸ್ಟಡೀಸಿಗೆ ಅವ್ನು ತುಂಬ ಎಫರ್ಟ್ ಹಾಕಿದ್ದಾನೆ ಸರ್. ಇದು ಅವನು ಸತತ ಪರಿಶ್ರಮದ ಫಲ ಅಂತ ಒಂದು ಹೇಳ್ಬೋದು ಅಷ್ಟು ಬಿಟ್ಟರೆ. ಅದೇ ಒಂದು ನಾವು ಹೊಸನಗರದವರು, ನಾವು ಇಲ್ಲಿ shivamogga ಸಿಟಿಯವರಲ್ಲ. ಮಗನಿಗೆ ಹೊಸನಗರದಲ್ಲಿ 97% ಬಂದಿತ್ತು SLCಲಿ. ಸೊ ಇನ್ನೂ ಚೆನ್ನಾಗಿ ಅವನು ಒಳ್ಳೊಳ್ಳೆ ಕಾಲೇಜಿಗೆ ಸೇರಿದ್ರೆ ಚೆನ್ನಾಗಿ ಓದ್ತಾನೆ ಅಂತ ಅಂದಾಜು ಮಾಡಿನೇ ಅವನಿಗೆ shivamogga ಸಿಟಿ ಕಾಲೇಜಿಗೆ ಸೇರಿಸಿದ್ದು. ನಾವು ಈಗ ಒಂದು ವರ್ಷದಿಂದನೂ ಅಪ್ ಆ್ಯಂಡ್ ಡೌನ್ ಹೋಗೋದು ಬರೋದು ಹೋಗೋದು ಬರೋದು, ಅಲ್ಲಿ ಮನೆ ಬಿಡೋಕ್ಕೂ ಆಗಲ್ಲ ಸರ್. ನಾವು ಫಾರ್ಮರ್, ಅಗ್ರಿಕಲ್ಚರ್ ನಮ್ಮದು. ಬಿಟ್ಟು ಮಗನಿಗೋಸ್ಕರನೇ ಇಲ್ಲಿ ನನ್ನ ಅಪ್ಪನ ಮನೆ ತೆಗ್ದೀನಿ ಸರ್. ಅವನ ಬಗ್ಗೆ ಏನೂ ಮಾತಾಡೋಂಗೆ ಇಲ್ಲ, ತುಂಬ ಖುಷಿಯಾಗಿದೆ. ಟೋಟಲಿ ಬ್ಲ್ಯಾಂಕ್ ಆಗಿದ್ದೀನಿ, ಏನೂ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ಆ ಸರ್ವಮಂಗಳ ಅನುಗ್ರಹ ಸಂಪೂರ್ಣ ಇನ್ನೂ ಚೆನ್ನಾಗಿ ಅವನಿಗೆ ದೊರಕಲಿ ಅಂತ ಹೇಳ್ತೀನಿ. ಮುಂದೆ ಅವನು CET expectation ಉಂಟು, ಅದನ್ನೇ ಮಾಡಬೇಕು ಅಂತಿದ್ದಾನೆ. ಆ್ಯಕ್ಚುಲಿ ಅವ್ನು JEE coaching ಮಾಡಬೇಕು ಅಂತಿದ್ದ, ಎಫರ್ಟ್ ಹಾಕಿ ಮತ್ತು ತುಂಬ ಹಾರ್ಡ್ ವರ್ಕ್ ನನ್ನ ಕೈಲಿ ನೋಡೋಕ್ಕಾಗಿಲ್ಲ. ಮತ್ತು CETಲೇ ಮುಂದುವರಿ ಅಂತೇಳಿ ತುಂಬ ಹ್ಯಾಪಿ ಸರ್, ಏನು ಹೇಳಿಲ್ಲ. ಕಾಲೇಜಲ್ಲೂ ಚೆನ್ನಾಗಿ ಕೋಚಿಂಗ್ ಸಿಕ್ಕಿದೆ. ಅವನು ಯೂಟ್ಯೂಬು ಅದು ಇದು ನೋಡಿ ಅವ್ನು ತುಂಬ ಎಫರ್ಟ್ ಹಾಕಿ ಪ್ರತಿಯೊಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದೇ ಕೆಲಸ, ಟೈಮಿಂಗ್ಸ್ ಇಟ್ಕೊಂಡು ಸಾಲ್ವ್ ಮಾಡ್ತಿದ್ದ. ಒಂದು ಇಂತಿಷ್ಟು ಇಂತಿಷ್ಟು ಗಂಟೆ ಒಳಗೆ 10-10 ನಿಮಿಷ 5-5 ನಿಮಿಷ ಅಂತ ಟೈಮಿಂಗ್ಸ್ ಇಟ್ಕೊಂಡು ಇಟ್ಕೊಂಡು ಸಾಲ್ವ್ ಮಾಡಿ ಇವತ್ತು ಅವನು ಹೇಳ್ತೀನಲ್ಲ, ಅವನು ಹಾರ್ಡ್ ವರ್ಕಿಂದ ಒಂದು.